ಚನ್ನಪಟ್ಟಣ ಭಾಗದಲ್ಲಿ ಸದ್ಯಕ್ಕೆ ಕಾರ್ಯಾಚರಣೆ ಸಹ ನಡೀತಾ ಇದೆ. ನೋಡ್ತಾ ಇರ್ಬೋದು, ನಮ್ಮ ಒಂದು ಆನೆ ಕ್ಯಾಂಪ್ ಕಂಪ್ಲೀಟ್ ಎಲ್ಲ ಆನೆಗಳು ಕೂಡ ಇಲ್ಲೇ ಇದಾವೆ. ಸುಮಾರೀಗ ಒಂದು ಆರು ಆನೆಗಳನ್ನ ಬಳಸ್ಕೊಂಡಿದ್ದಾರೆ. ಲಕ್ಷ್ಮಣ ಆನೆನ ಅವತ್ತೇ ಕಳಿಸ್ಬಿಡ್ತಾರೆ. ಅಂದ್ರೆ ರಾಮನಗರದಿಂದನೇ ಲಕ್ಷ್ಮಣ ವಾಪಸ್ ಹೊರಟು ಹೋಗ್ತಾನೆ. ಯಾಕೆಂದ್ರೆ ಆತನಿಗೆ ಮದ ಜಾಸ್ತಿ ಆಗಿದ್ದಂತ ಕಾರಣ ಆತನನ್ನು ವಾಪಸ್ ಕಳಿಸ್ಕೊಡ್ತಾರೆ. ಈಗ ಸದ್ಯಕ್ಕೆ ಆರು ಆನೆಗಳಿದೆ. ಆರು ಆನೆಗಳನ್ನ ಇಟ್ಕೊಂಡು ಜೊತೆಗೆ ಕಂಪ್ಲೀಟ್ ಆಗಿ ಸಿಬ್ಬಂದಿ ವರ್ಗದವರೆಲ್ಲರೂ ಕೂಡ ಸೇರಿ ಕಾರ್ಯಾಚರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಕಾರ್ಯಾಚರಣೆ ಅಷ್ಟು ಸುಲಭವಲ್ಲ, ಯಾಕೆಂದ್ರೆ ಸಾಕಷ್ಟು ಕಾಡಾನೆಗಳು ಕೂಡ ಇದಾವೆ. ಸೊ ಹೀಗಾಗಿ ಕಾಡಾನೆಗಳನ್ನ ಕಾಡಿಗೆ ಅಟ್ಟು ಅಡ್ಡುವಂತ ಕೆಲಸ ಆಗಿರ್ಬೋದು ಬಹಳಷ್ಟು ರೀತಿಯಲ್ಲಿ ಕೂಡ ನಡೀತಾ ಇದೆ. ಅದೇ ರೀತಿ ಎಲ್ಲ ಆನೆಗಳು ಕೂಡ ನಮ್ಮ ಒಂದು ಕುಮ್ಕಿ ಆನೆಗಳು ದುಬಾರೆಯಿಂದ ಆಗಿರ್ಬೋದು, ಮತ್ತಿಗೋಡಿನಿಂದ ಒಂದು ಆನೆ ಬಂದಿದೆ, ನಂತರ ಆರಂಗಿ ಕ್ಯಾಂಪ್ ನಿಂದ ಕೂಡ ಆನೆಗಳು ಬಂದಿದ್ದಾವೆ. ಸೊ ಎಲ್ಲ ಆನೆಗಳನ್ನು ಕೂಡ ಬಳಸ್ಕೊಂಡು ಬಳಸ್ಕೊಂಡು ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆನೆಗಳನ್ನ ಓಡಿಸುವಂತ ಕೆಲಸ ಅಂತಾನೆ ಹೇಳ್ಬೋದು, ಡ್ರೈವಿಂಗ್ ಆಪರೇಷನ್ ಅಂತ ಕೂಡ ಹೇಳ್ತಾರೆ. ಕಾಡಿಗೆ ಅಟ್ಟುವಂತ ಕೆಲಸ ಮೊದಲು ಟ್ರ್ಯಾಕಿಂಗ್ ಅನ್ನ ಮಾಡ್ಕೊ ಬರ್ತಾರೆ, ಯಾವ ಕಡೆ ಆನೆಗಳು ಇದೆ ಅಂತ, ಕಾಡಾನೆಗಳು ಇದೆ ಅಂತ. ನಂತರ ನಮ್ಮ ಒಂದು ಸಾಕಾನೆಗಳನ್ನ ಕರ್ಕೊಂಡು ಹೋಗ್ತಾರೆ. ನಂತರ ಹಿಂದ್ಗಡೆ ಪಟಾಕಿ ಹೊಡೆಯೋದು, ಸೌಂಡ್ ಮಾಡೋದು. ಸೊ ಈ ರೀತಿ ಆನೆಗಳನ್ನ ಯೂಸ್ ಮಾಡ್ಕೊಂಡು ಅದನ್ನ ಅದೇ ರೀತಿಯ ಒಂದು ಲೊಕೇಶನ್ ಮೂಲಕ ಯಾವ ಒಂದು ಮಾರ್ಗ ಇರುತ್ತೆ, ಒಂದು ಆನೆ ಮಾರ್ಗ ತರ ಇರುತ್ತಲ್ಲ, ಆ ಒಂದು ಟ್ರ್ಯಾಕ್ ನಲ್ಲಿ ಅದನ್ನ ವಾಪಸ್ಸು ಕಾಡಿಗೆ ಕಳಿಸುವಂತ ಪ್ರಯತ್ನವೂ ಕೂಡ ನಡೀತಾ ಇದೆ. ಕಂಪ್ಲೀಟ್ ಇದಕ್ಕೆ ಒಂದು ಸ್ಟಾಫ್ ಎಲ್ಲರೂ ಕೂಡ ಸೇರಿ ಒಂದು ನೂರು ಜನ ಕೂಡ ಕೆಲಸವನ್ನ ಮಾಡ್ತಿದ್ದಾರೆ. ಅತಿ ದೊಡ್ಡ ಒಂದು ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು. ಕಾಡಾನೆಗಳನ್ನು ಓಡಿಸುವಂತ ಕಾರ್ಯಾಚರಣೆ ಇದು. ಸರಿಸುಮಾರು ಈಗಾಗಲೇ ಒಂದು ವಾರದ ಮೇಲೆ ಆಗೋಯ್ತು. ಇನ್ನ ಸರಿಸುಮಾರು ಒಂದು ವಾರ ಆಗುತ್ತೆ. ಟೋಟಲ್ ಇದೊಂದು ಬಹುಶಃ ಒಂದು ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಒಂದು ಕ್ಯಾಂಪ್ ಅಂತಾನೆ ಹೇಳ್ಬೋದು ರಾಮನಗರ ಮತ್ತೆ ಚನ್ನಪಟ್ಟಣ ಭಾಗದಲ್ಲಿ. ತುಂಬಾ ಜನರಿಗೆ ನಮ್ಮ ಒಂದು ಕಂಜನ್ ಆನೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಕಂಜನ್ ಕೂಡ ಒಳ್ಳೆ ಕೆಲ್ಸಕಾರ, ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್. ಅಲ್ಲಿ ಕ್ಯಾಂಪ್ ನಲ್ಲಿ ಎಲ್ಲರೂ ಕೂಡ ಬಂದು ಮಾತನಾಡಿಸ್ತಾರೆ. ಇನ್ನು ನಮ್ಮ ದುಬಾರೆಯಿಂದ ಅಜಯ್ ಎಂಬ ಒಂದು ಆನೆ ಇದೆ, ಅದು ಕೂಡ ಕಾರ್ಯಾಚರಣೆಯಲ್ಲಿ ಯೂಸ್ ಮಾಡ್ಕೋತಾ ಇದ್ದಾರೆ. ಅದು ಕೂಡ ಈಗ ಸಖತ್ತಾಗಿ ಎಲ್ಲ ರೀತಿಯ ಒಂದು ಟ್ರೈನಿಂಗ್ ಕೂಡ ಮಾಡ್ಕೋತಾ ಇದೆ.